ಸರ್,
ಸಾಮಾಜಿಕ ಜಾಲತಾಣದಲ್ಲಿ
ರಾಜ್ಯದಲ್ಲಿ ತುಷ್ಟೀಕರಣ ನಡೀತಾ ಇದೆ, ಹಾಗಾಗಿ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ನಾವು ಅದನ್ನು ವಿಚಾರನ ಹೇಳಿದ್ದಕ್ಕೆ ಏನು ದೇಶ ಒಡೆಯುವಂತ ಅವ್ರ ಹೇಳಿಕೆಗೆ ಅದು ಯಾವುದೇ ಕ್ರಮ ಕೈಗೊಳ್ಳಲ್ಲ, FIR ಆಗಲ್ಲ ಅಂತ.
ಹಾಂ ದೇಶ ಒಡೆದಿರೋದು ಎಲ್ಲಿ? ಅವ್ರು ದೇಶ ಒಡೆಯೋದು ಅಂತ ಹೇಳಿಲ್ಲ, ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಜನರ ಕೂಗು ಏನಾಗುತ್ತೆ ಅಂತ ಹೇಳಿದ್ದಾರೆ. ನಾನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಹೋಗಿ ಯಾರ್ದೋ ಮೇಲೆ ಕೇಸ್ ಹಾಕ್ಲಿ ಹಂಗೆ ಸುರೇಶ್ ಅವ್ರ ಮೇಲೆ ಕಾನೂನು ಬದ್ಧವಾಗಿ ಕಾನೂನು ಇದೆ ಅಂತೇಳಿ ಕಾನೂನು ತಗೊಳ್ತದೆ ಈ ವಿಚಾರಗಳನ್ನ. ಇವ್ರು ಓಪನ್ ಆಗಿ ಗುಂಡೇಟು, ಇಲ್ಲಿ ಯಾರೋ ಬಂದಿದ್ರು ಪುತಿಲ ಅಂತ ಹೇಳಿ ಮಂಗಳೂರವರು, ಅಲ್ಲಿ ಹೋಗಿ ಅದೇ ಕೆಲಸ ಬೆಂಕಿ ಇಟ್ಟ ಕೆಲಸ ಮಾಡ್ತಾರೆ. ಅಲ್ಲಿ ಹೋಗಿ ನವೀನ್ ಕಟೀಲಲ್ಲಿ ಏನ್ರಿ ಮಾಡಿದ್ದು? ನವೀನ್ ಕಟೀಲ್ ಏನು ಮಾಡಿದ್ರು? ನವೀನ್ ಕುಮಾರ್ ಕಟೀಲು ಇದೇ ಕೆಲಸ ಮಾಡಿದ್ದು, ಅಲ್ಲಿನೂ ಇದೇ ಕೆಲಸ ಮಾಡಿದ್ದು. ಇವರೆಲ್ಲರೂ ಕೂಡ ಇಂಥ ಸಾಮಾಜಿಕ ಜಾಲತಾಣನ ಮಿಸ್ಯೂಸ್ ಮಾಡ್ಕೊಂಡು ಇವ್ರ ಅಧಿಕಾರಕ್ಕೆ ಬಂದಿದ್ದು. ಇವತ್ತು ಅದೇ ಸಾಮಾಜಿಕ ಜಾಲತಾಣ ಅವ್ರ ವಿರುದ್ಧವಾಗಿ ಬರ್ತದೆ.
ತುಷ್ಟೀಕರಣ ನಡೀತಾ ಇದೆ ರಾಜ್ಯದಲ್ಲಿ, ಹಾಗಾಗಿ
ಅವ್ರಿಗೆ ಅನ್ಸುತ್ತೆ, ಯಾಕೆಂದ್ರೆ ಹತಾಶರಾಗಿರೋರು ಅವರು, ನಾವಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಕೆಲಸ ಮಾಡ್ಕೊಂಡು ಬಂದ್ವಿ, ನಾವೀಗ ಅಧಿಕಾರದಲ್ಲಿದ್ದೀವಿ, ನಮ್ಮ ಕೆಲಸ ಮಾಡೋದು ನಮಗೆ ಗೊತ್ತಿದೆ, ಜನರು ಗೌರವದಿಂದ ಕೂರಿಸಿದ್ದಾರೆ. ಅದಕ್ಕೆ ನಾನು ಹೇಳಿದ್ನಲ್ಲ, ಇವರಿಗೆ ಇವೆಲ್ಲದು ತುಷ್ಟೀಕರಣ ಇವೆಲ್ಲವೂ ಇದಾವಲ್ಲ, ಅವರಿಗೆ ತಲೆಯಲ್ಲಿ ಏನೂ ಇಲ್ಲ. ಯಾಕೆಂದ್ರೆ ಅವರು ಅಧಿಕಾರ ಮಾಡಿರೋದು ಇವತ್ತುವರೆಗೂ ಕೂಡ 112, 13 ಮೇಲೆ ಅವ್ರ ಜೀವನದಲ್ಲಿ ಬಂದೇ ಇಲ್ಲ. ಸ್ವಂತ ಶಕ್ತಿ ಮೇಲೆ ಬಿಸ್ನೆಸ್ ಮಾಡಿ ವ್ಯವಹಾರ ಮಾಡಿ ಬಂದವರು, ಸರ್ಕಾರಗಳನ್ನು ವ್ಯವಹಾರಿಕವಾಗಿ ಉಳಿಸಿದವರು, ಉಳಿಸಿ ಮತ್ತೆ ಅಧಿಕಾರ ಮಾಡ್ತಾ ಇದ್ದಾರೆ. ಇವ್ರ ಕೈಲಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು?
ಅಂದ್ರೆ ಈಗ ಏನು ನೋಟಿಸ್ ಬಂದ ದೇಶದ್ರೋಹಿಗಳಿದ್ರೆ ಗುಂಡಿಕ್ಕಂತ ಹೇಳಿಲ್ಲ ಅಂತ ನ್ಯೂಟನ್
ಇಂಥವ್ರ ಕೈಲಿ ಹಂಗೆ ಹೇಳಿದಾರೆ ತಾನೆ. ಆ ಕೋರ್ಟಿಂದ ಬಂದಾಗ ಅಲ್ಲಿಗೆ ಉತ್ತರ ಕೊಡಕ್ಕೆ ಹೇಳ್ರಿ ಅವರಿಗೆ.
ನಾನು ಕಾನೂನಾತ್ಮಕವಾಗಿ ಹೋರಾಡ್ತೀವಿ.
ಹೌದು, ನಮಗೆ ನಿಮಗೆ ಹೇಳಿದ್ರೆ ಆಗಲ್ಲಲ್ಲ, ಕಾನೂನಿಗೆ ಅದು ಹೇಳಬೇಕು. ಮಾಧ್ಯಮದಲ್ಲಿ ಹೇಳಿದ್ರೆ ಏನು ಉಪಯೋಗ? ಅವ್ರಿಗೆ ನೋಟಿಸ್ ಬಂದಾಗ ಅದಕ್ಕೆ ಉತ್ತರ ಕೊಡಲಿ, ಅದು ಸರಿ ಇತ್ತು ಅಂದರೆ ಸರಿ ಮಾಡೋಣ ತಗೊಳ್ಳಿ, ಏನು ತೊಂದರೆ ಏನಿಲ್ಲ. ಬಟ್ ಕಾನೂನು ಆ್ಯಕ್ಟ್ ಮಾಡ್ಬೇಕು ತಾನೆ. ಯಾರೇ ಆಗಲಿ, congress ಪಕ್ಷ, BJP ಏನೇ ಆಗಲಿ, ಈ ದೇಶದೊಳಗೆ ಈ ರಾಜ್ಯದಲ್ಲಿ ಉಳಿಬೇಕು ಶಾಶ್ವತವಾಗಿ ಏನು ಅಂತ ಹೇಳಿದರೆ ಕಾನೂನು, ಅಂಬೇಡ್ಕರ್ ಅವರ ಒಂದು ಸಂವಿಧಾನ, ಅದನ್ನು ನಡೆಸ್ಕೊಂಡು ಹೋಗ್ಬೇಕು. ನಾವು ಅದರಲ್ಲಿ ಉಸಿರಾಡೋರು ನಾವು. ನಮಗೆ ಸೆಕೆಂಡು ಭಗವದ್ಗೀತಾ ಮತ್ತೆ ಹೇಳ್ತೀನಿ ಕೇಳಿ, ಭಗವದ್ಗೀತಾ, ಕುರಾನು ಇವೆಲ್ಲ ಏನು ಗೊತ್ತಾ, ಅದನ್ನು ನಾವು ಹುಟ್ಟಬೇಕಾದ್ರೆ ನಾವು ಪಡ್ಕೊಂಡು ಬಂದಿದ್ದೀವಿ. ಆದರೆ ನಾವು ಹುಟ್ಟಕ್ಕಿಂತ ಮುಂಚೆನೇ ಈ ದೇಶ ಇತ್ತು, ಸ್ವತಂತ್ರ ಬಂದಿತ್ತು. ಅದಾದಮೇಲೆ ಅಂಬೇಡ್ಕರ್ ಅವ್ರು ಬರೆದು ಕೊಟ್ಟಿದ್ದರು, ನೀವು ನಮಗೆ ಹಿಂಗೆ ಪ್ರಶ್ನೆ ಕೇಳೋ ಅಧಿಕಾರ ಕೊಟ್ಟವ್ರು ಅವರೇ, ನಮಗೆ ಉತ್ತರ ನಿಮಗೆ ಕೂಡ ಕೇಳಿದವರು ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಬೈಬಲ್ ಇದೆಲ್ಲ ಆಮೇಲೆ ಬರ್ತದೆ, ಹುಟ್ಟಿದ ಮೇಲೆ ಬರ್ತದೆ, ನಾವು ಜಾತಿಗೆ ಹುಟ್ಟಿದ ಮೇಲೆ. ಆದರೆ ನಿಜವಾಗಿ ಈ ದೇಶಕ್ಕೆ ಅದು ನಮಗೆ ಆ ದೇವ್ರ ಸಮಾನ ಅಂತ ಹೇಳಿದರೆ ಆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಬುಕ್ಕು, ಸಂವಿಧಾನ.